ನಮ್ಮ ಮೂರ್ತಿ ಸರ್ ಗೈಡೆನ್ಸಿಂದ ಒಂದು ತಾಯಿ ಸಾಂಗ್ ಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ರು. ಸೊ ಹಾಗಾಗಿ ಸರ್ ಕಾಲ್ ಮಾಡಿ ಈ ಥರ ಒಂದು ಅದ್ಭುತ ತಾಯಿ ಸಾಂಗ್ ಬೇಕು, ಕೇಳಿದ್ರೆ ಖಂಡಿತ ಎಲ್ರಿಗೂ ಕಣ್ಣಲ್ಲಿ ನೀರು ಬರಬೇಕು, ಆ ಥರ ಒಂದು ಸಾಂಗ್ ಬೇಕು ಅಂತ ಒಂದು ಹೇಳಿದ್ರು.
ನನ್ನ ಕಣ್ಣಲ್ಲಿ ನೀರು ಬರ್ಸ್ಬಿಟ್ರ.
<laughs> ಆಮೇಲೆ ನಮ್ಮ ಮೂರ್ತಿ ಸರ್ ಅವರು ಕೂಡ ಎಮೋಷನಲ್ ಆದ್ರು. ಈ ಸಾಂಗ್ದು ಚರಣ ಇದೆ ಅಲ್ವಾ, ಅದು ಫಿಲಮ್ ಅಲ್ಲಿ ನಮ್ಗೆ ಟೈಮ್ ಸ್ಪೇಸ್ ಅಲ್ಲಿಲ್ಲ, ಅಲ್ಲಿ ಇರ್ಲಿಲ್ಲ. ಅದು ಬೇಜಾರಾಯ್ತು, ಆ, ಅದು ಮಿಸ್ ಆಗ್ಬಿಡುತ್ತೆ ಅಂತ. ಅದ್ಭುತ ಲಿರಿಕ್ಸ್ ಇದೆ, ಒಳ್ಳೆ ಟ್ಯೂನ್ ಇದೆ. ಸರಿ ಎಲ್ಲಿ ಇರೋಣ ಅಂತ ಅದು ಹೇಳಿದಾಗ ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಫೈಟ್ ಅಲ್ಲಿ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಅಲ್ಲಿ ಆಗತ್ತಾ ಅಂತ ನೋಡಿದ್ವಿ, ಆಗ ಆಗತ್ತಾ ಅಂತ. ಬಟ್ ಅಲ್ಲಿ ಪ್ಲೇಸ್ ಮಾಡಿ ನೋಡಿದ ತಕ್ಷಣ ಖಂಡಿತ ನಮ್ಮ ಮೂರ್ತಿ ಸರ್ ಎಮೋಷನಲ್ ಆದ್ರು.
ಆ್ಯಕ್ಚುಲಿ ಕೋರಾಗ ಬಂದು ಎರಡೇ ಸಾಂಗ್ ಇದ್ದಿದ್ದು. ಇದು ಬಂದು ಒಂದು ರೀ ರೆಕಾರ್ಡಿಂಗ್ ಅನ್ನು ಮಾಡೋ ಟೈಮಲ್ಲಿ ಇವರು ನನಗೆ ಹೇಳ್ತಾರೆ, ಇಲ್ಲ ಸರ್ ಇದು ರೀ ರೆಕಾರ್ಡಿಂಗಲ್ಲಿ ಕನ್ವೆ ಆಗ್ತಲ್ಲ ಈ ಸೀನು, ಒಂದು ಲಿರಿಕ್ಸ್ ಬರೀಬೇಕು ಅಂತ. ಸೊ ನಾನು ಒಂಥರ ಬಾತ್ರೂಮ್ ಸಿಂಗರ್ ಥರ ಬಾತ್ರೂಮ್ ಲಿರಿಕ್ಸ್ ರೈಟರ್ ಅಷ್ಟೇ, ಅಷ್ಟು ಪ್ರೊಫೆಷನಲ್ ಲಿರಿಕ್ಸ್ ರೈಟರ್ ಅಲ್ಲ. ಸೊ ನನಗೆ ಕಂಟೆಂಟ್ ಗೊತ್ತಿರೋದ್ರಿಂದ ನನಗೆ ಬರೆಯೋಕ್ಕೆ ಸ್ವಲ್ಪ ಈಸಿ ಆಯಿತು ಅಷ್ಟೇ. ಸೊ ಪ್ರೊಫೆಷನಲ್ ಲಿರಿಕ್ಸ್ ರೈಟರ್ ಅಲ್ಲ ನಾನು ಬೇಸಿಕಲಿ. ಸೊ ಆ ರೀ ರೆಕಾರ್ಡಿಂಗ್ ಟೈಮಲ್ಲಿ ಜಸ್ಟ್ ಒಂದು ಪಲ್ಲವಿ ಅಲ್ವಾ, ಪಲ್ಲವಿ ಮಾತ್ರ ಬರದೆ ಬಂದು ಆಚೆ ಬರ್ತೀನಿ, ಮತ್ತೆ ಕರೀತಾರೆ ಇವರು, ಸರ್ ಪಲ್ಲವಿ ಸಾಕಾ ಸರ್, ಪಲ್ಲವಿ ಸಾಕಲ್ಲ, ಮಿಕ್ಕಿದ್ದು ರೀ ರೆಕಾರ್ಡಿಂಗಲ್ಲೇ ಪ್ಲೇ ಮಾಡೋಣ ಅಂತ. ಇಲ್ಲ ಇಲ್ಲ ಸರ್ ಅದನ್ನು ಕಂಟಿನ್ಯೂ ಮಾಡೋಣ ಅಂತ. ಏ ನಾನು ಪ್ರೊಫೆಷನಲ್ ಲಿರಿಕ್ಸ್ ರೈಟರ್ ಅಲ್ಲಪ್ಪ ಅಂತ ಹೇಳಿದೆ. ಇವ್ರು ಬಿಟ್ಟಿಲ್ಲ, ಅದೇ ಹೇಳಿದ್ದೆ ಕಣ್ಣಲ್ಲಿ ನಂಗೆ ನೀರು ಬರ್ಸ್ಬಿಟ್ರು ಅಂತ. ಅಲ್ಲಿ ಸ್ಪಾಟಲ್ಲಿ ಬರ್ಸ್ಕೊಂಡ್ರು. ಅದು ಕ್ರೆಡಿಟ್ ನಮ್ಮ ಹೇಮಂತ್ಗೆ ಹೋಗ್ಬೇಕು.
Thank you sir.
ನಿಜವಾಗ್ಲೂ ಅವ್ರಿಗೊಂದು ಚಪ್ಪಾಳೆ ಬರಲಿ. ಯಾಕಂದ್ರೆ ನಾನು ಬರ್ದಿರೋ ದೊಡ್ಡ ವಿಷಯ ಅಲ್ಲ, ಇವ್ರು ಬರ್ಸ್ಕೊಂಡಿರೋ ದೊಡ್ಡ ವಿಷಯ. ಯಾಕಂದರೆ ಆ ಟೈಮಲ್ಲಿ ಇವ್ರು ಡೈರೆಕ್ಟರ್ ಆಗಿದ್ರು, ನಾನು ಲಿರಿಕ್ಸ್ ರೈಟರ್ ಆಗಿದ್ದೆ. Thank you Hemanth, thank you.
ನೀವು ಕೂಡ ಅದ್ಭುತ ಪಿಕ್ಚರೈಸೇಷನ್ ಮಾಡಿದ್ದೀರಾ ಸರ್ ಅದು. Thank you.
ಅದು ಅದ್ಭುತವಾದಂಥ ಟ್ರೈಲರ್ ನೋಡಿದ್ದೀವಿ, ಮುದ್ದಾದಂಥ ಒಂದು ಲವ್ ಸಾಂಗ್ ನೋಡಿದ್ದೀವಿ, ಎಮೋಷನ್ ಸಾಂಗ್ ನೋಡಿದ್ದೀವಿ. ಒಂದು ಫುಲ್ ಪ್ಯಾಕ್ ಸಿನಿಮಾ ನಿಮ್ಗಳ ಮುಂದೆ ಬರೋದಕ್ಕೆ ರೆಡಿ ಆಗ್ತಿದೆ. ನೀವೆಲ್ಲರೂ ಹರಸಿ ಹಾರೈಸಿ ಹದಿನೆಂಟಕ್ಕೆ ಏನಿವತ್ತು ಈ ಸಿನಿಮಾ ಬಿಡುಗಡೆ ಅನ್ನೋ ಒಂದು ಡೇಟ್ನ ಅನೌನ್ಸ್ ಮಾಡೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಪಿ ಮೂರ್ತಿ ಅವರು ಅದ್ಭುತವಾಗಿ ಪ್ರೊಡ್ಯೂಸ್ ಮಾಡಿದ್ದಾರೆ. ಆ, ತನು ಮನ ಎಲ್ಲ ಆ, ಖುಷಿಯಿಂದ ಒಂದು ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದಾರೆ. ನನ್ನ ಗೆಳೆಯ ಶ್ರೀ ನಿರ್ದೇಶಕ, ನನ್ನ ಫಸ್ಟ್ ಸಿನಿಮಾ ಅವನೇ ನಿರ್ದೇಶಕ. ಸೊ ಈ ಸಿನಿಮಾ ಅವನು ನಿರ್ದೇಶನ ಮಾಡಿದ್ದಾನೆ, ಅವನಿಗೂ ಒಳ್ಳೇದಾಗಲಿ. ಸುನಾಮಿ ಕಿಟ್ಟಿ, ಚರಿಷ್ಮಾ, ಮುನಿ, ಯತಿ, ಆ, ಎಲ್ರಿಗೂ ಸ್ನೇಹಿತರ ಒಂದು ಬಳಗನೇ ಇದೆ. ಎಲ್ರಿಗೂ ಒಳ್ಳೇದಾಗಲಿ. Thank you.